ಆಯ್ಕೆ ಮಾಡಿ ಶ್ರೀಕೃಷ್ಣ ಪರಮಾತ್ಮ ಅಂತಾನೆ ಕೇಳಿದ್ವಿ ಎರಡನೇ ಎರಡನೇ ಅವಧಿ ಅರೇಬೊಮ್ಮಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ಎಸ್ ಸಿ ಸಾಮಾನ್ಯ ಅಂತ ಒಂದು ಕ್ಯಾಟಗರಿ ಬಂದಿತ್ತು ಅದರಲ್ಲಿ ಮೊದಲನೇ ಬದಾಗಿ ನಮ್ಮ ಅರೇಬೊಮ್ಮಿ ಗ್ರಾಮದ ಅನ್ನೇತ್ರಾವತಿ ಲಕ್ಷ್ಮಣವ್ರನ್ನ ಅಧ್ಯಕ್ಷನಾಗಿ ಮಾಡಿದ್ವಿ ತದನಂತರ ನಾವು ಎಲ್ರಿಗೂ ಅವಕಾಶ ಸಿಗಬೇಕು ಅಂದ್ಬಿಟ್ಟು ಇನ್ನೂ ಮೂರು ಜನ ಇದ್ದರಿದ್ರೆ ಆ ಕ್ಯಾಟಗರಿನಲ್ಲಿ ಬಂದು ನಾವು ಅವಕಾಶ ಇದೆ ಅಂತ ಗೊತ್ತಾದಾಗ ಅವ್ರಿಗೂ ಅಧ್ಯಕ್ಷ ಮಾಡಬೇಕು ಅನ್ನೋ ರೀತಿಯಲ್ಲಿ ಕರೆದು ನಾವೆಲ್ಲ ಮೆಂಬರ್ನು ಸದಸ್ಯರನ್ನು ಕರೆಸಿ ಮಾತಾಡಿ ಒಟ್ಟೆ ಒಟ್ಟಾಗಿ ಹೋಗೋಣ ನರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿನಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮುಂದುವರೆದಣ ಯಾವ ಗಲಾಟೆ ಏನೂ ಬೇಡ ಸೊ ನೀವು ಇರೋರು ಹೇಳಿದ್ರೆ ನಿಮಗೂ ಅವಕಾಶ ಕೊಡೋಣ ಅಂದ್ಬಿಟ್ಟು ಎಲ್ಲರನ್ನೂ ಕೂಡ ಮಾತಾಡಿದಾಗ ಎಲ್ಲ ಒಪ್ಕೊಂಡು ನಮ್ಮ ಈಗ ಎರಡನೇ ಅವಧಿಗೆ ನಮ್ಮ ತಿಮ್ಸಂದ್ರ ರಂಗಸ್ವಾಮಿಯರನ್ನ ಅಧ್ಯಕ್ಷನಾಗಿ ಮಾಡಿದ್ದೀವಿ ಸೊ ಮುಂದೆ ಇದೇ ಥರ ಎಲ್ಲರಿಗೂ ಅವಕಾಶ ಕೊಟ್ಕೊಂಡೋಗಿ ಅರೇಬೊಮ್ಮಿ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಕೆಲಸ ಮಾಡಿಕೊಂಡು ನಾವು ನಮ್ಮ ಶಾಸಕರ ಬೆಂಬಲ ನಮ್ಮ ಸಂಪೂರ್ಣವಾಗಿ ಶ ಬೆಂಬಲ ನಮಗೆ ಇದೆ ಅರೇಬೊಮ್ಮಿ ಗ್ರಾಮ ಪಂಚಾಯತಿಗೆ ಅವರು ಇನ್ನೂ ಹೆಚ್ಚಿನ ಅನುದಾನನ ಕೊಡ್ತಾರೆ ನಮ್ಮ ಪಂಚಾಯ್ತಿಗೆ ಅಂತ ಹೇಳಿದ್ದಾರೆ ಸದ್ಯದಲ್ಲೇ ಈಗ ಮೋಸ್ಟ್ಲಿ ಇನ್ನು ಹದಿನೈದು ದಿನದಲ್ಲಿ ಜನಸಂಪರ್ಕ ಸಭೆ ಅರೇಬಂಗಳ್ಳಿ ಗ್ರಾಮ ಪಂಚಾಯತಿಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದಾರೆ ಶಾಸಕರು ಸೊ ಇಲ್ಲಿ ಒಂದು ಒಳ್ಳೆ ಜನಸಂಪರ್ಕ ಸಭೆ ಮಾಡ್ತೀವಿ ಸೊ ಈ ಥರ ಅಭಿವೃದ್ಧಿ ಕಾರ್ಯಗಳನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅವ್ರನ್ನೂ ಕೂಡ ನಮ್ಮ ಸಹಕಾರ ಶಾಸಕರ ಸಹಕಾರ ಎಲ್ಲ ಸದಸ್ಯರ ಸಹಕಾರ ಸದಾ ರಂಗಸ್ವಾಮಿ ಅವ್ರಿಗೆ ಇರುತ್ತೆ ಅವರು ಸಹ ಅಭ್ಯರೇಬನಳ್ಳಿ ಗ್ರಾಮ ಪಂಚಾಯತಿಲ್ಲಿದ್ದು ಏನು ಅಭಿವೃದ್ಧಿ ಕಾರ್ಯಗಳು ಅಥವಾ ಮೂಲಭೂತ ಕಾರ್ಯ ಸೌಕರ್ಯಗಳೇನೇನಿದೆ ಕೊಡ್ತಾ ಜನಗಳನ್ನು ಪ್ರೀತಿ ಸಂಪಾದಿಸ್ತಾರೆ ಅನ್ನೋ ವಿಶ್ವಾಸ ನನಗಿದೆ ನಿವೇಶನ ಹಂಚಬೇಕು ಅಂತ ಒಂದು ಕನಸಿತ್ತು ಅದರ ಬಗ್ಗೆ ಆಗ್ತಿದೆ ಅದು ಆಲ್ರೆಡಿ ನಡೀತಾ ಇದೆ ಪ್ರೊಸೆಸ್ ಅಲ್ಲಿದೆ ಅದರಲ್ಲಿ ಸ್ವಲ್ಪ ತೊಡಕಿತ್ತು ಅದನ್ನೆಲ್ಲ ಬಗೆಹರಿಸಿದೀವಿ ಈಗ ಆಲ್ರೆಡಿ ಅದೇ ಅದನ್ನು ಎಲ್ಲ ನಾವು ಶಾಸಕರ ಜನಸಂಪರ್ಕ ಸಭೆ ದಿನ ಉದ್ಘಾಟನೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ಸರ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ರಂಗಸ್ವಾಮಿ ಅನ್ಬಿಟ್ಟು ತಿಮ್ಸಂದ್ರ ಇವತ್ತು ನೂತನವಾಗಿ ಅಧ್ಯಕ್ಷರಾಗಿದ್ದೀನಿ ಈ ಅಧ್ಯಕ್ಷರಾಗ ಕಾರಣ ನಮ್ಮ ಏನು ಹೇಳಬೇಕು ಅಂದರೆ ಈ ಕುರುಕ್ಷೇತ್ರದ ಶ್ರೀಕೃಷ್ಣ ಪರಮಾತ್ಮ ಹೆಂಗೋ ಆ ಈ ನಮ್ಮ ಅರೇಮ್ನಹಳ್ಳಿಗೆ ಇವರೇ ಶ್ರೀಕೃಷ್ಣ ಪರಮಾತ್ಮ ಯಾಕೆಂದರೆ ಆಡ್ಸೋದು ಗೊತ್ತು ಕುಣಿಸೋದು ಗೊತ್ತು ಆ ಥರ ನಮ್ಮ ಶೈಲಂದ್ರಣ್ಣವರ ನೇತೃತ್ವದಲ್ಲಿ ಇವತ್ತು ಎಲೆಕ್ಷನ್ ನಡೆದಿದೆ ಮುಂದೇನು ಅಷ್ಟೇ ನಮ್ಮ ಶೈಲಂದ್ರಣ್ಣವರ ನೇತೃತ್ವದಲ್ಲಿ ಅವರು ಯಾವ ಥರ ಮಾರ್ಗದರ್ಶನವಾಗಿ ಏನು ಹೇಳ್ಕೊಡ್ತಾರೋ ಆ ಥರ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಮತ್ತು ಈ ಒಂದು ಅಧ್ಯಕ್ಷ ಕಾರಣ ಕಾರಣ ನಮ್ಮ ಈ ಕ್ಷೇತ್ರದ ಶಾಸಕರಾದ ಶ್ರೀನಿವಾಸಣ್ಣವರ ಕೃಪಾಶೀರ್ವಾದದಿಂದ ಇವತ್ತು ನಾನು ಅಧ್ಯಕ್ಷರಾಗಿದ್ದೀನಿ ಅವರ ಬೆಂಬಲ ಅವರ ಸಹಕಾರ ನಮ್ಗೆ ಯಾವತ್ತೂ ಇರಬೇಕು ಅಂತ ನಾವು ಅವರ ಹತ್ರ ಕೇಳ್ಕೊತೀವಿ ಅದಕ್ಕೆ ಇದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ಒಂದ್ರನಹಳ್ಳಿ ಮಾಜಿ ಅಧ್ಯಕ್ಷರಾದ ಮಂಜಣ್ಣ ಮತ್ತು ನಮ್ಮ ಆತ್ಮೀಯರಾದಂಥ ಶ್ರೀ ಏನೋ ಅರ್ಜುನಂಗೆ ಬೆಂಬಲವಾಗಿರುವ ಅರ್ಜುನ ಕೃಷ್ಣಂಗೆ ಇದೆ ಸಾರಥಿ ಅಂತ ನಮ್ಮ ಶೈ ಅವರು ಸಾರಥಿ ಆದರೆ ನಮ್ಮ ರವಿಯಣ್ಣ ನನಗೆ ಬೆಂಬಲ ಕೊಟ್ಟು ನನಗೆ ಸಹಕಾರ ಕೊಟ್ಟಾರೆ ಅದರಲ್ಲೂ ನಮ್ಮ ಹಿರಿಯರಾದ್ರೆ ನಮ್ಮ ಗಂಗಾಜಣಿಯ ಆಮೇಲೆ ನಮ್ಮ ಬಿ ಟಿ ರಾಮಚಂದ್ರಪ್ಪ ಅವರು ಆಮೇಲೆ ಶ್ರೀನಿವಾಸ್ ಮೆಳೇಕತ್ನೂರು ಶ್ರೀನಿವಾಸು ಆಮೇಲೆ ಟೈಲರು ಹನುಮಂತರಾಜು ಆಮೇಲೆ ನಮ್ಮ ಜಬಿಯಣ್ಣ ನಮ್ಮ ಸೂಲ್ಕುಂಟೆ ಆಂಜಿನ ಮೂರ್ತಿ ಆಮೇಲೆ ಅಗ್ರಾರ್ ನವೀನ್ ಕುಮಾರು ಆಮೇಲೆ ಲೀಲಾ ಮೂರ್ತಣ್ಣ ಇವರು ಇನ್ನೂ ಆಮೇಲೆ ಗಂಗಣ್ಣನವರು ಆಮೇಲೆ ಲಕ್ಷ್ಮಣಣ್ಣ ಮಾಜಿ ಅಧ್ಯಕ್ಷರು ಸರ್ವ ಸದಸ್ಯರು ಅದರಲ್ಲೂ ನಮಗೆ ಜಾಸ್ತಿ ಆದ್ಯತೆ ಅಂದರೆ ನಮ್ಮ ರವಿ ಅಣ್ಣ ಮತ್ತು ನಮ್ಮ ಮಂಜಣ್ಣ ನಮ್ಮ ಶೈಲಂದ್ರಣ್ಣ ಮತ್ತು ಗಂಗರಾಜಣೆಯವರು ನೆನ್ನೆಯಿಂದಂತೂ ಆಪರೇಷನ್ ಕಾಂಗ್ರೆಸ್ ಹಾಕ್ಬಿಟ್ರು ಅದರಿಂದ ಒಳ್ಳೇದಾಗೈತೆ ನನ್ಗೆ ಒಳ್ಳೇದು ಮಾಡವ್ರೆ ಇವ್ರ ನೇತೃತ್ವದಲ್ಲಿ ನಾನು ಅಣ್ಣ ಎಲ್ಲರಿಗೂ ನಿಮ್ಗೆ ಎಲ್ಲರಿಗೂ ಒಂದೇಗಳು ಜೈ ಭಾರತ್ ಅವರು ಏನು ಅನುದಾನ ಕೊಡ್ತಾರೋ ನಮ್ಮ ಶೈಲಾನ ನೇತೃತ್ವದಲ್ಲಿ ಅದನ್ನು ನಾವು ಮಾಡ್ತೀವಿ ಏನು ಹೆಚ್ಚಿನ ಅನುದಾನ ಕೊಡಲಿ ಅಂದ್ಬಿಟ್ಟು ನಾವು ಕೇಳ್ಕೊತೀವಿ ಸರ್ ಹಾಂ Hãy subscribe cho kênh Ghiền Mì Gõ Để không bỏ lỡ những cô tao

ஜ நீங்க சொன்னாட்